ಜೋ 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 ಬಾಳ ಜೋ ಜೋ ಮಹಾವೀರ, ಜೋ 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 ಬಾಳ ಜೋ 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 ತ್ರಿಶಲಾನಂದನ ವೀರ, ಜೋ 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 ಜೋ. ಸ್ವರ್ಗದಿ ಬಂದು ಮಾತೆ ಗರ್ಭವ ಸೇರಿ ಗರ್ಭ ಕಲ್ಯಾಣಕ್ಕೆ ಅಣಿ ಮಾಡಿ ಕೊಟ್ಟೆ. ಸ್ವರ್ಗದಿ ಬಂದು ಮಾತೆ ಗರ್ಭವ ಸೇರಿ ಗರ್ಭ ಕಲ್ಯಾಣಕ್ಕೆ ಅಣಿ ಮಾಡಿ ಕೊಟ್ಟೆ ನೀ, ಗರ್ಭ ಕಲ್ಯಾಣಕ್ಕೆ ಅಣಿ ಮಾಡಿ ಕೊಟ್ಟೆ. ಧನಪತಿಯು ಬಂದು ರತ್ನವೃಷ್ಟಿಯ ಮಾಡಿ, ಧನಪತಿಯು ಬಂದು ರತ್ನವೃಷ್ಟಿಯ ಮಾಡಿ ವರ್ಧನೆಗೆ ನಾಂದಿ ಹಾಡಿದ ವೀರ, ವರ್ಧನೆಗೆ ನಾಂದಿ ಹಾಡಿದ ವೀರ, ವರ್ಧನೆಗೆ ನಾಂದಿ ಹಾಡಿದೆ ವೀರ. ಜೋ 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 ಬಾಳ ಜೋ ಜೋ ಮಹಾವೀರ ಮಹಾವೀರ. ದೇವೇಂದ್ರನ ಆಜ್ಞೆಗೆ ಭೂಲೋಕಕ್ಕೆ ಬಂದು ಅಷ್ಟಕನ್ಯೆಯರು ಸೇವೆಗೈದಾರೋ. ದೇವೇಂದ್ರನ ಆಜ್ಞೆಗೆ ಭೂಲೋಕಕ್ಕೆ ಬಂದು ಅಷ್ಟಕನ್ಯೆಯರು ಸೇವೆಗೈದಾರೋ ವೀರ. ತ್ರಿಲೋಕದಧಿಪತಿ ಜನಿಸಿ ಬಂದನು ವೀರ, ದೇವೇಂದ್ರನು ಬಂದು ಕೈ ಮುಗಿದು ನಿಂತ, ದೇವೇಂದ್ರನು ಕೈ ಮುಗಿದು ನಿಂತ, ದೇವೇಂದ್ರನು ಕೈ ಮುಗಿದು ನಿಂತ. ಜೋ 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 ಬಾಳ ಜೋ ಜೋ ಮಹಾವೀರ. ವರ್ಧಮಾನ ಸನ್ಮತಿ ವೀರತಿ ವೀರ ಮಹಾವೀರ ಎಂದು ಹೆಸರು ಕರೆದಾರೋ. ವರ್ಧಮಾನ ಸನ್ಮತಿ ವೀರತಿ ವೀರ ಮಹಾವೀರ ಎಂದು.
ಹೆಸರು ಕರೆದಾರೋ, ಅವನಿಗೈದೆಸರು ಕರೆದಾರೋ ವೀರ. ಬಲಗಡೆ ಹಗ್ಗದೆ ಎಡಗಡೆ ಹಗ್ಗದೆ, ಬಲಗಡೆ ಹಗ್ಗದೆ ಎಡಗಡೆ ಹಗ್ಗದೆ, ಎಲ್ಲ ಸಖಿಯರು ಕೂಡಿ ತೊಟ್ಟಿಲು ತೂಗಿರೆ, ಎಲ್ಲ ಸಖಿಯರು ಕೂಡಿ ತೊಟ್ಟಿಲು ತೂಗಿರೆ. ಜೋ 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 ಜೋ, ನೀವೆಲ್ಲರೂ ತೊಟ್ಟಿಲು ತೂಗಿರೆ. ಜೋ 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 ಜೋ.
ಪ್ರಿಯ ತುಂಬೇರೆ ನಿನ ತಾಯಿಗೆ ಎಲ್ಲರೂ ಬಂದು, ನಾವು ಹರುಷದೆ ಎಲ್ಲರೂ ಬಂದು, ಗುಡಿಯ ತುಂಬಿರೆ ಹುಡುಗ, ಗುಡಿಯ ತುಂಬಿರೆ ನಿನ ಬಾಲಕನ ತಾಯಿಗೆ ಎಲ್ಲರೂ ಬಂದು. ಕೊಡ್ರಿ ಎರಡಲೇ 25 ರೂಪಾಯಿ ಹೆಸರು ಸಂಭವನಾಥ್ ತಗೋರಿ, ಅಭಿನಂದನೆ ಕೊಡ್ರಿ. ಸುಮತಿನಾಥ್ ಅಂತ ತಗೋರಿ, ಪದ್ಮಪ್ರಭನ್ ಕೊಡ್ರಿ, ಚಂದ್ರಪ್ರಭನ್ ತಗೋರಿ, ಸುಮತಿನಾಥ್ ಅಂತ ತಗೋರಿ, ಪದ್ಮಪ್ರಭನ್ ತಗೋರಿ, ಸುಪಾರ್ಶ್ವನಾಥ್ ಅಂತ ತಗೋರಿ, ಚಂದ್ರಪ್ರಭನ್ ಕೊಡ್ರಿ, ಪುಷ್ಪದಂತ ತೆಗೆದುಕೊಡ್ರಿ, ಶೀತಲ್ನಾಥ್ ಕೊಡ್ರಿ, ಶ್ರೇಯಾಂಶನಾಥ್ ತಗೋರಿ, ವಾಸುಪೂಜನ್ ಕೊಡ್ರಿ, ವಿಮಲನ್ ತಗೋರಿ, ಅನಂತನಾಥನ್ ಕೊಡ್ರಿ, ಶಾಂತಿನಾಥ್ ಧರ್ಮನಾಥ್ ತಗೋರಿ, ಶಾಂತಿನಾಥನ್ ಕೊಡ್ರಿ, ಕುಂತನಾಥನ್ ತೆಗೆದುಕೊಡ್ರಿ, ಅರಹನಾಥನ್ ತಗೋರಿ, ಮಲ್ಲಿನಾಥನ್ ಕೊಡ್ರಿ, ಮುನಿಶ್ವರನಾಥನ್ ತಗೋರಿ, ನಮಿನಾಥನ್ ಕೊಡ್ರಿ, ನೇಮಿನಾಥನ್ ತೆಗೆದುಕೊಡ್ರಿ, ಪಾರ್ಶ್ವನಾಥನ ಕೊಡ್ರಿ. ಸ್ವಲ್ಪ ಸೈಡ್ ಬರ್ರಿ ಎಲ್ಲರೂ, ಈಚ ಕಡೆ ಬರ್ರಿ ಎಲ್ಲರೂ, ಈಚ ಕಡೆ ಬರ್ರಿ. ಯಾರ ಹೆಸರು ಇಡ್ತಾರೆ ಮಕ್ಕಳಿಗೆ? ಸೌಧರ್ಮನ ಹೆಸರು ಇಡ್ತಾರೋ. ಚಪ್ಪಾಳೆ ಎಲ್ಲ ಕೈಲಿ. बोलिए महावीर भगवान की. ಹೆಸರಿಡಕ್ಕ? ಇರ್ಲೆ. ಮಹಾವೀರ, ಮಹಾವೀರ. ವರ್ಧಮಾನ, ವರ್ಧಮಾನ. ಸನ್ಮತಿ, ಸನ್ಮತಿ. ವೀರ, ವೀರ.
ಕೊಂಡು ಕಂಚಿನ ಬಟ್ಟೆಯಾಗ ಪಿಂಚೆಂದಿ ಬಿಟ್ಟುಕೊಂಡು ತಿಗಿ ತಿಗಿ ಹಸುವಾಗ ನೀರಿನಿಂದ ತಾನ ಜೋ ಜೋ. ತಿಗಿ ತಿಗಿ ಹಸುವಾಗ ನೀರಿನಿಂದ ತಾನ ಜೋ ಜೋ. ಬಂಗಾರದ ಹಂಡೆಗೆ ಬೆಳ್ಳಿ ಗಿಂಡಿಯ ಹಾಕಿ, ಬಂಗಾರದ ಹಂಡೆಗೆ ಬೆಳ್ಳಿ ಗಿಂಡಿಯ ಹಾಕಿ, ತುಂಬಿ ತುಂಬಿ ಹೊಯ್ಯುವಾಗ ಏನು ಚಂದ ಕಾಣಿಸ್ತಾನ ಜೋ ಜೋ. ತುಂಬಿ ತುಂಬಿ ಹೊಯ್ಯುವಾಗ ಏನು ಚಂದ ಕಾಣಿಸ್ತಾನ ಜೋ ಜೋ. ಕಂಚಿಗೆ ಸೂಲಾಯಿ ಗೊಂಚಲ ಬಿಳಿ ಮುತ್ತ, ಚಂದದ ಮಹಾವೀರ್ಗೆ ಚಂದಾಗಿ ತೊಟ್ಟಿರೆ ಜೋ ಜೋ. ಗಂಧವ ಸೇರು ಬಳೆಯು ಬಚ್ಚಲ ತುಂಬಿಯೋ ಜೋ. ಕರೆದು ಬಂದೆವು ತಾಯಿ, ನೆರೆದು ಬಂದರು ಮಂದಿ, ಕರೆದು ಬಂದೆವು ತಾಯಿ, ನೆರೆಯ ತೂಗಿರೆ ಜೋ ಜೋ. ಚಂದದ ಮಹಾವೀರ್ಗೆ ತೊಟ್ಟಿಲ ತೂಗಿರೆ ಜೋ ಜೋ. ಬಂಗಾರದ ತೊಟ್ಟಿಲು ಸಾಗರದೊಂದೂರ ಬಿಸಿಲಿ ನೀರಾಗ ನೋಡಿ ಸೂರ್ಯ ಚಂದಿರ ಹಾಗೆ, ನೀರಾಗ ನೋಡಿ ಸೂರ್ಯ ಚಂದಿರ ಹಾಗೆ, ಅದರಂತೆ ಜಗತ್ತೆಲ್ಲ ಬೆಳಕವ ತಂದಾರ ಜೋ ಜೋ.
ಬಂದು ನಾಮಕರಣವನ್ನು ಮಾಡಿ ಸ್ವರ್ಗಕ್ಕೆ ಹೋಗ್ತಾರೆ. ಜಿನಬಾಲಕನ ಬೆಳೆದು ದೊಡ್ಡವನಾಗ್ತಾನೆ. ಹೆಂಗೆ ದೊಡ್ಡವನಾಗಿ ಹೋಗ್ತಾನೆ, ಅವನಲ್ಲಿ ಜ್ಞಾನ ಸಹಿತ ಅಷ್ಟು ವೃದ್ಧಿ ಆಗ್ತಾ ಹೋಗ್ತದೆ. ವೈರಾಗ್ಯದ ಜ್ಞಾನ ವೃದ್ಧಿ ಆಗ್ತಿದೆ. ತುಂಬ ಯೌವನಕ್ಕೆ ಬಂದಾಗ ತಾಯಿ ಕೃಷ್ಣಾದೇವಿ, ತಂದೆ ಸಿದ್ಧಾರ್ಥ ಕೇಳ್ತಾರೆ, ಬಾಜು ಕುಣಿಸ್ಕೊಂಡ, ಮಗು ದೊಡ್ಡವನಾಗಿದ್ದೀಯಾ, ವಯಸ್ಸಿಗೆ ಬಂದಿದ್ದೀಯಾ, ನಿನಗೆ ಮದುವೆಯನ್ನು ಮಾಡ್ಬೇಕಂತ ಕೇಳ್ಕೊತಾರೆ. ಆವಾಗ ಅವರು ಕಡಾ ಖಂಡಿತವಾಗಿ ಹೇಳ್ತಾರೆ, ನನಗೆ ಮದುವೆ ಬೇಡ. ಅವ್ವಪ್ಪನ ಕೇಳ್ತಾರೆ ಅವರು, ನೀವು ಮದುವೆ ಮಾಡ್ಕೊಂಡು ಏನು ಸಾಧನೆ ಮಾಡಿದ್ದೀರಿ? ನನಗೆ ಮದುವೆ ಬೇಡ. ತಂದೆ ತಾಯಿ ದುಃಖಿ ಆಗ್ತಾರೆ, ಆದ್ರೂ ಸಹಿತ ಅವರು ಕೇಳೋದಿಲ್ಲ. ಏನ್ ಮಾಡ್ತಾರೆ? ವೈರಾಗ್ಯ ಧಾರಣೆ ಮಾಡಿ 30 ವರ್ಷ ದೀಕ್ಷೆಯನ್ನು ಮಾಡಿ ಕೊನೆಗೆ ಉಳಿದಂತ 42 ವರ್ಷವನ್ನ ಆತ್ಮ ಕಲ್ಯಾಣಕ್ಕಾಗಿ ಕಳೆದು ದೀಕ್ಷೆ ತೆಗೆದುಕೊಂಡು ಕೇವಲ ಪಡೆದುಕೊಂಡು ಕೊನೆಗೆ ಮೋಕ್ಷ ಪದವಿಯನ್ನು ಪಡ್ಕೋತಾರೆ ಮಹಾವೀರ ಭಗವಂತರು. ಹಾಗೆ ನಮ್ಮ ನಿಮ್ಮೆಲ್ಲರಿಗೂ ಸಹಿತ ಇವತ್ತು ನಾಮಕರಣದಲ್ಲಿ ಭಾಗಿಯಾಗಿ ಬಹಳ ಸುಂದರ ರೂಪದಿಂದ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಸಹಿತ ಕಮಿಟಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.